ಕರ್ತವ್ಯ ನಿರ್ವಹಿಸುತ್ತಿದ್ದ ಛಾಯಾಗ್ರಾಹಕರ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಕಿಡಿಗೇಡಿಗಳು ಹಲ್ಲೆ ನಡೆಸಿರುವುದನ್ನು ಹೆಚ್ಡಿಕೋಟೆ ಮತ್ತು ಸರಗೂರು ತಾಲೂಕು ಛಾಯಾಗ್ರಾಹಕರ ಸಂಘ ಪ್ರತಿಭಟಿಸಿ ತಹಸೀಲ್ದಾರ್ ಶ್ರೀನಿವಾಸ್ ರವರಿಗೆ ಮನವಿ ಪತ್ರ ನೀಡಿದರು. ಬೆಂಗಳೂರು ನಗರದ ಛಾಯಾಗ್ರಾಹಕರ ಸಂಘದ ಸದಸ್ಯರ ತಂಡದವರು ಬೆಂಗಳೂರಿನಲ್ಲಿ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಚಿತ್ರೀಕರಣ ಮಾಡುತ್ತಿದ್ದ ಸಮಯದಲ್ಲಿ ಹಲ್ಲೆ ನಡೆಸಲಾಗಿದೆ. ಈ ಸಂಬಂಧ ಪ್ರಶ್ನಿಸಿದವರ ವಿರುದ್ಧ ಅಸಭ್ಯವಾಗಿ ನಡೆದುಕೊಂಡಿದ್ದು ತೀವ್ರ ಖಂಡನೀಯ ಎಂದು ಸಂಘದ ಮಾಜಿ ಅಧ್ಯಕ್ಷ ಕನ್ನಡ ಪ್ರಮೋದ್ ಆರೋಪಿಸಿದರು. ಛಾಯಾಗ್ರಾಹಕ ಮತ್ತು ವಿಡಿಯೋ ಸಿಬ್ಬಂದಿಯ ಕಾನೂನು ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು. ಪ್ರತಿಯೊಂದು ಕಲ್ಯಾಣ ಮಂಟಪದಲ್ಲಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸುವುದು ಕಡ್ಡಾಯಗೊಳಿಸಬೇಕೆಂದರು. ಈ ವೇಳೆ ಮನವಿ ಪತ್ರ ಸ್ವೀಕರಿಸಿ ತಾಲೂಕು ದಂಡಾಧಿಕಾರಿ ಶ್ರೀನಿವಾಸ್ ಮಾತನಾಡಿ, ಛಾಯಾಗ್ರಾಹಕರ ಮೇಲೆ ಹಲ್ಲೆ ನಡೆಸಿರುವುದು ಖಂಡನೀಯ. ಈ ಕೃತ್ಯ ಎಸಗಿದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದು ತಿಳಿಸಿದರು. ಈ ವೇಳೆ ಸಂಘದ ಅಧ್ಯಕ್ಷ ಬಾಲಸುಬ್ರಹ್ಮಣ್ಯ, ಮಾಜಿ ಅಧ್ಯಕ್ಷರಾದ ಮನೋಜ್, ರಘುರಾಮ್, ಪ್ರಕಾಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏನು ಅಂತ ಮನವಿಯನ್ನು ಕೊಟ್ಟಿದ್ದೀರಾ, ಇದನ್ನು ನಾವು ಮಾನ್ಯ ಸರ್ಕಾರಕ್ಕೆ ಮತ್ತು ಮಾನ್ಯ ಗೃಹ ಸಚಿವರಿಗೆ ನಾನು ತಲುಪುವ ವ್ಯವಸ್ಥೆನ ಮಾಡ್ತೇನೆ. ಏನು ಇಲ್ಲಿ ತಾವು ಖಂಡಿಸಿದ್ದೀರಾ, ಅದು ಆಗಬಾರ್ದು, ಮುಂದೆ ಮರುಕಳಿಸ್ಬಾರ್ದು. ಅದಕ್ಕೋಸ್ಕರವಾಗಿ ಈ ಒಂದು ವಿಷಯನ ನಾನು ಮಾನ್ಯ ಸರ್ಕಾರದ ಗಮನಕ್ಕೆ ತರೋದಕ್ಕೆ ಖಂಡಿತವಾಗ್ಲೂ ನಾನು ಶ್ರಮ ವಹಿಸ್ತೇನೆ.
ಈ ದಿನ ಬಂದು ಮನವಿ ಪತ್ರವನ್ನು ಸ್ವೀಕರಿಸಿದ್ದಕ್ಕಾಗಿ ತಾಲೂಕು ಛಾಯಾಗ್ರಾಹಕರ ಸಂಘದ ಪರವಾಗಿ ಮೊನ್ನೆ ತಹಸೀಲ್ದಾರ್ಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅಲ್ಲ ಅಲ್ಲ ಅಲ್ಲಿನ ಛಾಯಾಗ್ರಾಹಕರಿಗೆ ಮಾರಣಾಂತಿಕವಾಗಿ ಒಂದು ಹದಿನೈದು ಇಪ್ಪತ್ತು ಜನ ಸೇರಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸಿ ಮತ್ತೆ ನಮಗೆ ಎಲ್ಲ ಇಡೀ ರಾಜ್ಯಾದ್ಯಂತ ಛಾಯಾಗ್ರಾಹಕರಿಗೆ ಇಂಥ ಸಂದರ್ಭಗಳಲ್ಲಿ ಸೂಕ್ತ ರಕ್ಷಣೆಯನ್ನು ನೀಡಬೇಕು ಅಂತ ಹೇಳಿ ನಾವು ಈ ದಿನ ಮನವಿ ಪತ್ರವನ್ನು ಕೊಡೋಕೆ ಬಂದಿದ್ವಿ. ಬಹುಶಃ ನಾವು ಏನು ತಾಲೂಕು ಛಾಯಾಗ್ರಾಹಕರ ಸಂಘ ಇರ್ಬೋದು, ಛಾಯಾಗ್ರಾಹಕರು ನಿಜವಾಗ್ಲೂ ಭಾಳ ಅಂದರೆ ಕಷ್ಟಕರವಾಗಿ ನಮ್ಮ ಜೀವನವನ್ನು ನಡೆಸೋದಕ್ಕೋಸ್ಕರ ನಾವು ಸ್ವಯಂ ಉದ್ಯೋಗದ ರೀತಿಯಲ್ಲಿ ಒಂದು ವೃತ್ತಿಯನ್ನು ನಾವು ಅವಲಂಬಿ ಅವಲಂಬಿಸಿದ್ದೇವೆ. ಅದಕ್ಕಾಗಿ ಮನೆಯಲ್ಲಿ ಹಿರಿಯ ಸದಸ್ಯರು, ತಂದೆ ತಾಯಿನಿರ್ಬೋದು, ಹೆಂಡತಿ ಮಕ್ಕಳು, ಅವ್ರನ್ನೆಲ್ಲ ಸಾಕೋದಕ್ಕೋಸ್ಕರ ಒಂದು ಸ್ವಯಂ ಉದ್ಯೋಗವನ್ನು ನಾವು ಕಂಡುಕೊಂಡಿದ್ದೀವಿ. ಬಹುಶಃ ಇಂತಹ ಸಂದರ್ಭಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಆ ಕುಟುಂಬವನ್ನು ನೋಡ್ಕೊಳ್ಳೋಂಥವ್ರು ಯಾರು? ಅದರಿಂದ ಈ ಥರ ಏನು ಚಿತ್ರೀಕರಣ ಸಂದರ್ಭದಲ್ಲಿ, ನಮ್ಮ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ರೀ ಆಗಲಿ, ಆ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಏನು ನಡೆದಿರ್ತಕ್ಕಂಥ ಆರೋಪಿಗಳಿಗೆ ಸೂಕ್ತ ತನಿಖೆ ಕೈಗೊಂಡು ಅವ್ರಿಗೆ ಒಂದು ಶಿಕ್ಷೆಯನ್ನು ವಿಧಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಛಾಯಾಗ್ರಾಹಕರಿಗೆ ಈ ರೀತಿಯ ಒಂದು ಹಲ್ಲೆ ಅಂತ ಪ್ರಕರಣಗಳು ನಡೀದೇ ಇರೋ ರೀತಿ ಸರ್ಕಾರ ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮತ್ತೆ ಗೃಹ ಸಚಿವರಿಗೆ ಒಂದು ಮನವಿ ಪತ್ರವನ್ನ ನೀಡ್ತಾ ಇದ್ದೇವೆ.
ಅಲ್ಲ, ಘಟನೆ ನಡೆದಿದ್ದು ಬೆಂಗಳೂರು ಶಿವಾಜಿನಗರದ ಒಂದು ಮದುವೆಯಲ್ಲಿ.
ಫೋಟೋ.
ತಗೊಂಡು.